ಅದು 16ನೇ ಶತಮಾನ. ಪೋರ್ಚುಗೀಸರು ಭಾರತದ ಪಶ್ಚಿಮ ಕರಾವಳಿಯನ್ನು ನುಂಗಲು ಬಂದು ಗೋವಾವನ್ನ ವಶಪಡಿಸಿಕೊಂಡಿದ್ದರು. ಆದರೆ ಮಂಗಳೂರಿನ ಹತ್ತಿರವಿದ್ದ ಉಲ್ಲಾಳ ಕೋಟೆ, ಅಲ್ಲಿ ಕಾದಿದ್ಲು ಒಬ್ಳು ಮಹಿಳೆ, ಚೌಟ ವಂಶದ ಅಬ್ಬಕ್ಕ ರಾಣಿ. ಇತಿಹಾಸವನ್ನ ಬರೆಯುವವರು ಬಹಳ ಜನ, ಆದರೆ ಇತಿಹಾಸವನ್ನ ಬದಲಾಯಿಸಿದವರು ಕೆಲವರು ಮಾತ್ರ. ತುಳುನಾಡಿನ ಮಣ್ಣಲ್ಲಿ ಹುಟ್ಟಿ ವಸಾಹತುಶಾಹಿಗಳ ಕಣ್ಣು ಕೆಂಪು ಮಾಡಿದ ಅಬ್ಬಕ್ಕ ಮಹಾದೇವಿ. ಇವಳು ಕೇವಲ ರಾಣಿಯಲ್ಲ, ಅವಳೊಂದು ಗರ್ಜನೆ, ಅವಳೊಂದು ಬೆಂಕಿ, ಅವಳು ನಮ್ಮ ಮಣ್ಣಿನ ಅಭಯರಾಣಿ. ಮೂಡ್ಬಿದ್ರಿಯ ಪವಿತ್ರ ನೆಲದಿಂದ ಬಂದ ಈ ಜೈನ ಧರ್ಮದ ರಾಣಿ ಉಲ್ಲಾಳವನ್ನ ತನ್ನ ಅಂಗಸಂಸ್ಥೆ ರಾಜಧಾನಿಯಾಗಿ ಮಾಡಿಕೊಳ್ತಾಳೆ. ಮಾತೃ ಸರಣಿ ಪದ್ಧತಿ ಪಾಲಿಸುತ್ತಿದ್ದ ಚೌಟರು ಅಬ್ಬಕ್ಕಳ ಚಿಕ್ಕಪ್ಪ ತಿರುಮಲರಾಯನಿಂದ ಅವಳನ್ನ ರಾಜಗದ್ದಿಗೆ ಏರಿಸ್ತಾರೆ. ಬಾಲ್ಯದಿಂದಲೇ ಬಿಲ್ಲುಗಾರಿಕೆ, ಕತ್ತಿವರಸೆ, ನೌಕಾಯುದ್ಧ ಎಲ್ಲಕ್ಕೂ ತರಬೇತಿಯನ್ನು ನೀಡ್ತಾರೆ. ಮಂಗಳೂರಿನ ರಾಜನಾದ ಲಕ್ಷ್ಮಪ್ಪ ಅರಸನೊಂದಿಗೆ ಅವಳ ವಿವಾಹ ನಡೆದರೂ ಕೂಡ ರಾಜಕೀಯ ಮತ್ತು ವೈಯಕ್ತಿಕ ಸಂಘರ್ಷಗಳಿಂದ ಅದು ಮುರಿದು ಹೋಗುತ್ತೆ. ಆ ಗಂಡನೇ ಮುಂದೆ ಅವಳ ವಿರುದ್ಧ ಪೋರ್ಚುಗೀಸರೊಂದಿಗೆ ಕೈ ಜೋಡಿಸಿದ ದ್ರೋಹಿಯಾಗ್ತಾನೆ. 4 ದಶಕಗಳ ಕಾಲ, ಹೌದು, 4 ದಶಕಗಳ ಕಾಲ ಪೋರ್ಚುಗೀಸರ ಪ್ರತಿಯೊಂದು ದಾಳಿಯನ್ನ ಹಿಮ್ಮೆಟ್ಟಿಸ್ತಾಳೆ. ಅವಳಿಗೆ ಅಭಯರಾಣಿ ಎಂಬ ಬಿರುದು ಕೂಡ ಇದೆ. ಇಂದು ನಾವು ರಾಣಿ ಲಕ್ಷ್ಮೀಬಾಯಿಯನ್ನ ನೆನಪಿಸ್ಕೊಳ್ತೇವೆ. ಆದ್ರೆ 300 ವರ್ಷಗಳ ಮುಂಚೆಯೇ ವಸಾಹತುಶಾಹಿ ವಿರುದ್ಧ ಗರ್ಜಿಸಿದ್ದವಳು ಈ ರಾಣಿ ಅಬ್ಬಕ್ಕ. ಅರಬ್ಬಿ ಸಮುದ್ರದ ತೀರದಲ್ಲಿರುವ ಉಲ್ಲಾಳ ಕೋಟೆ ಇದು ಕೇವಲ ಇಟ್ಟಿಗೆಗಲ್ಲಿನ ಕಟ್ಟಡವಲ್ಲ, ಇದು ಪ್ರತಿರೋಧದ ಸಂಕೇತ. ಇಲ್ಲಿ ಅವಳು ನಿರ್ಮಿಸಿದ ಶಿವ ದೇವಾಲಯ, ರುದ್ರಬಂಡೆ ಎಂಬ ಬಂಡೆಯ ಮೇಲೆ ಹೊಳೆಯುವ ಅಲೆಗಳು ಅವಳ ಅಜೇಯ ಮನೋಭಾವಕ್ಕೆ ಸಾಕ್ಷಿ. ಪೋರ್ಚುಗೀಸರು ಮಸಾಲೆ ವ್ಯಾಪಾರದ ನಿಯಂತ್ರಣಕ್ಕಾಗಿ ತುಳುನಾಡಿನ ಮೇಲೆ ಕಣ್ಣು ಹಾಕಿದಾಗ ಅಬ್ಬಕ್ಕ ಕೇವಲ ಕತ್ತಿಯೊಂದಿಗೆ ನಿಂತಿರಲಿಲ್ಲ, ಅವಳು ಮೈತ್ರಿಯ ಬುದ್ಧಿವಂತಿಕೆಯನ್ನು ತೋರಿಸ್ತಾಳೆ. ಜಾಮೋರಿನ್, ಬಿಜಾಪುರ್ ಸುಲ್ತಾನ್, ಮೊಗವೀರ ಮೀನುಗಾರರು, ಹಿಂದೂ, ಮುಸ್ಲಿಂ, ಜೈನರು ಎಲ್ಲರೂ ಅವಳ ಧ್ವಜದಡಿಯಲ್ಲಿ ಸೇರ್ಪಡೆ. ಅವಳ ಸೇನೆ ಏಕತೆಯ ಜೀವಂತ ಉದಾಹರಣೆ. ಪೋರ್ಚುಗೀಸರ ಮೊದಲ ದಾಳಿಯಾಗಿ 1525ರಲ್ಲಿ ಮಂಗಳೂರು ಬಂದರನ್ನ ಸುಟ್ಟಾಗ ಅಬ್ಬಕ್ಕ ಎಚ್ಚರಗೊಳ್ತಾಳೆ. ಕೋಟೆ, ಸೇನೆ, ನೌಕಾಪಡೆ ಎಲ್ಲವನ್ನ ಸಿದ್ಧ ಮಾಡಿಕೊಳ್ತಾಳೆ. ಎರಡನೇ ದಾಳಿ 1555ರಲ್ಲಿ ನಡೆದಾಗ ಅಡ್ಮಿರಲ್ ಅಲ್ವಾರೋ ಡಾ ಸಿಲ್ವೇರಾ ಬಂದರೂ ಕೂಡ ಅಬ್ಬಕ್ಕನ ಗುರಾಣಿ ತಟ್ಟಲು ಸಾಧ್ಯವಾಗಲಿಲ್ಲ. ಪೋರ್ಚುಗೀಸರು ಹಿಮ್ಮೆಡ್ತಾರೆ. ಮೂರನೇ ದಾಳಿ 1557-58ರಲ್ಲಿ ನಡೆದ ಮಂಗಳೂರನ್ನ ಲೂಟಿ ಮಾಡ್ತಾರೆ, ದೇವಾಲಯಗಳನ್ನ ಸುಡ್ತಾರೆ. ಜನರನ್ನು ಕೊಂದ ಪೋರ್ಚುಗೀಸರು ಅಬ್ಬಕ್ಕನ ಪ್ರತೀಕಾರದ ಬೆಂಕಿಯನ್ನು ಹೆಚ್ಚಿಸ್ತಾರೆ. ನಾಲ್ಕನೇ ದಾಳಿ 1567ರಲ್ಲಿ ಆಗತ್ತೆ. ಉಲ್ಲಾಳದ ಮೇಲೆ ಮಿಂಚಿನಂತೆ ಬಂದ ಶತ್ರು ಸೇನೆ, ಆದರೆ ಅವಳ ಕೋಟೆ ದಾಟ್ಲಿಕ್ಕಾಗ್ಲಿಲ್ಲ. ಐದನೇ ದಾಳಿ 1568ರಲ್ಲಿ ಆಗುತ್ತೆ. ಜನರಲ್ ಪಿಕ್ಸಟೋ ಉಲ್ಲಾಳವನ್ನು ಪ್ರವೇಶಿಸ್ತಾನೆ. ಅಬ್ಬಕ್ಕ ರಾಣಿ ಮಸೀದಿಯಲ್ಲಿ ಆಶ್ರಯ ಪಡೆದು ರಾತ್ರಿ ದಾಳಿ ನಡೆಸಿ ಪೋರ್ಚುಗೀಸರನ್ನ ಹೊಡೆದುರುಳಿಸ್ತಾನೆ. ಪಿಕ್ಸಟೋ ಹತನಾಗ್ತಾನೆ. 70 ಪೋರ್ಚುಗೀಸರ ಬಂಧನ ಆಗುತ್ತೆ. ಆರನೇ ದಾಳಿ 1569-70ರಲ್ಲಾಗತ್ತೆ. ಗಂಡನ ದ್ರೋಹ, ಬಲವಾದ ಶತ್ರು ಸೇನೆ, ಬಿಜಾಪುರ್ ಜಾಮೋರಿನ್ ಮೈತ್ರಿಯೊಂದಿಗೆ ಎಲ್ಲವನ್ನ ಸನ್ನದ್ಧವಾಗಿ ಎದುರಿಸ್ತಾಳೆ. ಕೊನೆಗೆ ಅವಳ ಬಂಧನ ಆಗತ್ತೆ. ಜೈಲಿನಲ್ಲಿ ದಂಗೆ ಏಳ್ತಾಳೆ. ಅಲ್ಲಿ ಹೋರಾಡುತ್ತಾ ಸಾವಿನ ಮಡಿಲಿಗೆ ಬೀಳ್ತಾಳೆ.
ಡೆನ್ನಾನ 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 ಡೆನ್ನಾನೀ.
ಯಕ್ಷಗಾನ, ಭೂತಕೋಲ, ಜಾನಪದ ಗೀತೆಗಳಲ್ಲಿ ಅಬ್ಬಕ್ಕ ಇಂದಿಗೂ ಜೀವಂತ. ಕಪ್ಪು ಸುಂದರಿ, ಸರಳ ವಸ್ತ್ರಧಾರಿಣಿ, ರಾತ್ರಿ ತನಕ ಪ್ರಜೆಗಳ ನ್ಯಾಯ ವಹಿಸುವ ರಾಣಿ, ಬೆಂಕಿ ಬಾಣ ಬಳಸಿ ಹೋರಾಡಿದ ದಿಟ್ಟಳಿವಳು. ಪ್ರತಿ ವರ್ಷ ನಡೆಯುವ ವೀರರಾಣಿ ಅಬ್ಬಕ್ಕ ಉತ್ಸವ, ವೀರರಾಣಿ ಅಬ್ಬಕ್ಕ ಪ್ರಶಸ್ತಿ, ಉಲ್ಲಾಳ ಮತ್ತು ಬೆಂಗಳೂರಿನ ಕಂಚಿನ ಪ್ರತಿಮೆಗಳು ಇವೆಲ್ಲವೂ ಅವಳ ಗರಿಮೆಗೆ ಸಾಕ್ಷಿ. ಇತಿಹಾಸದಲ್ಲಿ ಹೆಸರು ಅಳಿಸಿ ಹಾಕಲು ಪೋರ್ಚುಗೀಸರು ಪ್ರಯತ್ನಿಸಿದರು, ಜನಮನದಲ್ಲಿ ಅವಳ ಗರ್ಜನೆ ಇನ್ನೂ ಮೊಳಗುತ್ತಿದೆ. ಅಬ್ಬಕ್ಕ ಕೇವಲ ಉಲ್ಲಾಳದ ರಾಣಿಯಲ್ಲ, ಅವಳು ನಮ್ಮ ಸ್ವಾತಂತ್ರ್ಯದ ಮೊದಲ ಕಿರಣ. ಅವಳ ಧ್ವನಿ, ಅವಳ ಕತ್ತಿ, ಅವಳ ಅಸಹನೆ ಇವೆಲ್ಲವೂ ಒಂದು ಸಂದೇಶ ಕೊಡುತ್ತವೆ. ಭೂಮಿ, ಧರ್ಮ, ಸಂಸ್ಕೃತಿ ಇವುಗಳನ್ನು ಕಾಪಾಡಲು ಹಿಂದೆ ಸರಿಯಬೇಡಿ. ಅಬ್ಬಕ್ಕ ರಾಣಿ ತುಳುನಾಡಿನ ಹೆಮ್ಮೆ, ಭಾರತದ ಗರ್ಜನೆ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಕಡಲೂರಿನ ಈ ಸ್ವಾತಂತ್ರ್ಯದ ಕಿಚ್ಚು ಎಲ್ಲರ ಎದೆಯಲ್ಲಿ ಮೊಳಗಲಿ.
ಡೆನ್ನಾನ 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 ಡೆನ್ನಾನೀ.